ಈ ವೀರಶೈವ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಮೂಲ ಆಕರಗಳನ್ನು ಕುರಿತು ಶಿವಯೋಗಿ ಶಿವಾಚಾರ್ಯರು ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳ್ತಾರೆ. ಅಂದರೆ ತಮ್ಮ ಕೃತಿಗೆ ಯಾವ ಯಾವ ಕೃತಿಗಳು ಆಕರ ಅನ್ನೋದನ್ನು. ಅದು ತಮ್ಮ ಕೃತಿಗೆ ಯಾವ್ಯಾವ ಆಕಾರ ಅಂತ ಅವ್ರು ಹೇಳಿದ್ರು ಕೂಡ ಸಮಗ್ರ ವೀರಶೈವ ಸಾಹಿತ್ಯಕ್ಕೆ ಇವೇ ಮೂಲ ಆಕರಗಳು,
ಹೋ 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 ಹೋ
ಇವೇ ಆಕರಗಳು. ಅವ್ರು ಏನು ಹೇಳ್ತಾರೆ ಅಂದರೆ, ಆಲೋಕ್ಯ ಶೈವತಂತ್ರಾಣಿ ಕಾಮಿಕಾದ್ಯಾನಿ ಸಾದರಂ ವಾತುಲಾಂತಾನಿ ಶೈವಾನಿ ಪುರಾಣಾನ್ಯಖಿಲಾನಿ ತು ವೇದಮಾರ್ಗಾ ವಿರೋಧೇನ ವಿಶಿಷ್ಟಾಚಾರ ಸಿದ್ಧಯೇ ಅಸನ್ಮಾರ್ಗ ನಿರಾಸಾಯ ಪ್ರಮೋದಾಯ ವಿವೇಕಿನಾಂ ಶೈವಾಗಮೇಶು ಸರ್ವೇಷು ಪುರಾಣೇಷ್ವಖಿಲೇಷು ಚ ಪುರಾದೇವೇನ ಕಥಿತಂ ದೇವಿ ತನ್ನಂದನಾಯ ಚ. ಅವ್ರು ಹೇಳ್ತಾರೆ, ಸಿದ್ಧಾಂತ ಶಿಖಾಮಣಿಯನ್ನು ರಚನೆ ಮಾಡಬೇಕಾದ್ರೆ ನಾವು ಏನೋ ಎಲ್ಲ ಕಾಮಿಕಾದಿ ವಾತುಲಾಂತ 28 ಶಿವಾಗಮಗಳನ್ನು ಕೂಡ, ಎಲ್ಲ ಪುರಾಣಗಳನ್ನು, ವಿಶೇಷವಾಗಿ ಶೈವ ಪುರಾಣಗಳನ್ನು, ಶಿವಪುರಾಣಗಳನ್ನು ಎಲ್ಲವನ್ನೂ ಕೂಡ ನಾವು ಅವಲೋಕಿಸಿ ವೇದ ಮಾರ್ಗಕ್ಕೆ ವಿರೋಧವಲ್ಲದ ರೀತಿಯಲ್ಲಿ, ವೇದ ಮಾರ್ಗ ಅವಿರೋಧೇನ, ವೇದ ಮಾರ್ಗಕ್ಕೆ ವಿರೋಧವಲ್ಲದ ರೀತಿಯಲ್ಲಿ, ಮತ್ತೆ ಅಸನ್ಮಾರ್ಗ ನಿರಾಸಾಯ, ಈ ಅಸನ್ಮಾರ್ಗ ಅಂದರೆ ಈ ಕೆಟ್ಟ ಸಂಪ್ರದಾಯ ಇದೆಯಲ್ಲ ಅದನ್ನೆಲ್ಲ ತಿರಸ್ಕಾರ ಮಾಡಿ ಪ್ರಮೋದಾಯ ವಿವೇಕಿನಾಂ, ವಿವೇಕಿಗಳ ಸಂತೋಷಕ್ಕೋಸ್ಕರ ಶೈವಾಗಮೇಶು ಸರ್ವೇಷು, ಎಲ್ಲ ಶೈವಾಗಮಗಳಲ್ಲಿ ಎಲ್ಲ ಪುರಾಣಗಳಲ್ಲಿ ಹೇಳಿರ್ತಕ್ಕಂತಹ ಹಿಂದೆ ಏನೋ ಪರಶಿವನು ಏನೋ ದೇವಿ ಮತ್ತೆ ಆತನ ಪುತ್ರನಾಗಿರ್ತಕ್ಕಂಥ ಷಣ್ಮುಖನಿಗೆ ಹೇಳಿದಂತಹ ವೀರಶೈವ ಸಿದ್ಧಾಂತ ಏನಿದೆಯೋ ಇದೆಲ್ಲವನ್ನು ಕೂಡ ನಾವು ಅವಲೋಕನೆ ಮಾಡ್ತಾ ಇದ್ದೀವಿ. ಮತ್ತೆ ಅವ್ರು ಹೇಳ್ತಾರೆ, ಸಿದ್ಧಾಂತಕ್ಕೆ ಮಹಾತಂತ್ರೆ ಕಾಮಿಕಾದ್ಯೇ ಶಿವೋದಿತೆ ನಿರ್ದಿಷ್ಟ ಮುತ್ತರೇ ಭಾಗೆ ವೀರಶೈವ ಮತಂಪರಂ. ಅಂದ್ರೆ ಯಾವುದು ಸಿದ್ಧಾಂತ ಎಂಬುದಾಗಿ ಕರೆಯಲ್ಪಡತಕ್ಕಂತಹ ಏನೋ ಕಾಮಿಕದಿಂದ ವಾತುಲದವರೆಗಿನ ಏನೋ 28 ಶಿವಾಗಮಗಳ ಉತ್ತರ ಭಾಗದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ವೀರಶೈವ ಮತವು ನಿರೂಪಿತವಾಗಿದೆ. ಅಂದ್ರೆ ಇದರಿಂದ ನಮ್ಗೇನು ಗೊತ್ತಾಗುತ್ತೆ ಅಂದ್ರೆ ವೀರಶೈವ ಸಿದ್ಧಾಂತ ಏನು ಈ ಸಿದ್ಧಾಂತಕ್ಕೆ ಏನು ಕಾಮಿಕಾದಿ ವಾತುಲಾಂತ ಶಿವಾಗಮಗಳ ಉತ್ತರ ಭಾಗಗಳು. ಯಾಕಂದ್ರೆ ಶಿವಾಗಮಗಳಲ್ಲಿ ಎರಡು ಭಾಗ, ಪೂರ್ವ ಭಾಗ ಮತ್ತು ಉತ್ತರ ಭಾಗ ಎಂಬುದಾಗಿ. ಉತ್ತರ ಭಾಗ ಎಂಬುದಾಗಿ. ಪೂರ್ವ ಭಾಗ ಸಾಮಾನ್ಯ ಶೈವದ ಆಚಾರ ಸಿದ್ಧಾಂತಗಳನ್ನ ಪ್ರತಿಪಾದನೆ ಮಾಡಿದ್ರೆ, ವಿಶೇಷವಾಗಿ ತಮಿಳುನಾಡಿನ ಶೈವ, ಶೈವ ಸಿದ್ಧಾಂತ ಅಂದ್ರೆ ತಮಿಳುನಾಡಿನ ಅದು ಆ ಶೈವ ಸಿದ್ಧಾಂತವನ್ನು ನಿರೂಪಣೆ ಮಾಡಿದ್ರೆ, ಏನೋ ಉತ್ತರ ಭಾಗಗಳು ಏನು ವೀರಶೈವ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತವೆ.
ತಮಿಳುನಾಡು.
ಆಮೇಲೆ ಇಲ್ಲಿ ಒಂದು ಸ್ಪಷ್ಟನೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ವಚನಶಾಸ್ತ್ರದ ಬಗ್ಗೆ ಭಾಷಣ ಮಾಡ್ತಕ್ಕಂತಹ, ಮಾತನಾಡ್ತಕ್ಕಂತಹ, ಬರವಣಿಗೆ ಮಾಡ್ತಕ್ಕಂತಹ ವಿದ್ವಾಂಸರುಗಳು, ಆಧುನಿಕ ವಿದ್ವಾಂಸರುಗಳು ಏನ್ ಮಾಡ್ತಾರೆ ಅಂದ್ರೆ, ಇವನ್ನ ಪೂರ್ವಾಗ್ರಹ ಪೀಡಿತರಾಗಿಯೇ ಏನ್ ಹೇಳ್ತಾರೆ ಅಂದ್ರೆ, ಅವರು ಆಗಮಗಳಲ್ಲಿಯೂ ಕೂಡ ಪೂರ್ವ ಭಾಗ ಉತ್ತರ ಭಾಗ ಅಂತ ಇಲ್ಲ.
ಹ್ಮ್ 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 ಹ್ಮ್
ಆಗಮಗಳಲ್ಲಿ ಪೂರ್ವ ಭಾಗ ಉತ್ತರ ಭಾಗ ಅಂತ ಎಲ್ಲೂ ಇಲ್ಲ, ನಾವು ಆಮೂಲಾಗ್ರವಾಗಿ ನೋಡ್ಬಿಟ್ಟಿದ್ದೀವಿ ಅಂತ. ಅದೆಲ್ಲ ಕ್ರಮ. ಈಗ ಉದಾಹರಣೆಗೆ ನೋಡಿ, ಬಾಣಭಟ್ಟ ಕಾದಂಬರಿ ಅನ್ನೋದು ಒಂದು ಬೃಹತ್ತಾಗಿರ್ತಕ್ಕಂತಹ ಒಂದು ಕಾದಂಬರಿ ಕಾವ್ಯವನ್ನ ಬರೆದ.
ಹೌದು.
ಆ ಕಾದಂಬರಿಯಲ್ಲಿ ಎರಡು ಭಾಗ ಇದೆ, ಪೂರ್ವ ಭಾಗ ಮತ್ತು ಉತ್ತರ ಭಾಗ.
ಉತ್ತರ ಭಾಗ
ಉತ್ತರ ಭಾಗ ಅಂತ. ಪೂರ್ವ ಭಾಗ ಯಾವುದು ಅಂದ್ರೆ, ಅಲ್ಲಿ ಆರಂಭದಲ್ಲಿ ನಾವು ಹೇಳಿಲ್ಲ ಪೂರ್ವ ಭಾಗ ಉತ್ತರ ಭಾಗ ಅಂತ, ನಾವು ವಿದ್ವಾಂಸರುಗಳದನ್ನು ವಿಭಾಗ ಮಾಡ್ಕೊಂಡಿದ್ದೀವಿ. ಪೂರ್ವ ಭಾಗ ಏನ್ ಲಭ್ಯ ಇದೆಯಲ್ಲ ಇವತ್ತು, ಅದು ಬಾಣಭಟ್ಟ ಸ್ವತಃ ರಚನೆ ಮಾಡುದು. ಉತ್ತರ ಭಾಗ ಏನಿದೆಯಲ್ಲ, ಇವನು ಪೂರ್ವ ಭಾಗ ಏನ್ ಇವತ್ತು ಲಭ್ಯ ಇದೆ ಅಷ್ಟು ಬರೆಯೋದಕ್ಕೆ ಅವನು ದಿವಂಗತನಾಗ್ಬಿಡ್ತಾನೆ, ತೀರ್ಕೊಂಡ್ಬಿಡ್ತಾನೆ. ಅವನು ಕೊನೆಯ ದಿನಗಳು ಸಮೀಪಿಸಿದಾಗ ತನ್ನ ಮಗನಿಗೆ ಕರೆದು ಹೇಳ್ತಾನೆ, ಭೂಷಣ ಭಟ್ಟನಿಗೆ ಕರೆದವನು ಏನಂತ, ನಾನು ಈ ಕಥೆಯನ್ನ ಈ ರೀತಿಯಾಗಿ ನಾನು ಬರ್ಕೊಂಡು ಬರ್ತಾ ಇದ್ದೀನಿ, ಏನಾಗಿದೆ ಅಂದ್ರೆ ಈಗಾಗಲೇ ನಾನು ಈಗ ಮರಣ ಸಮೀಪಿಸ್ಬಿಟ್ಟಿದೆ, ಇನ್ನು ನನ್ನ ಕೈಯಿಂದ ಆಗೋದಿಲ್ಲ, ನೀನು ನನ್ನಿಂದ ಅಪೂರ್ಣವಾಗಿರ್ತಕ್ಕಂಥ ಈ ಕೃತಿಯನ್ನ ನೀನು ಈ ರೀತಿಯಾಗಿ ಮುಗಿಸು ಅಂತ ಆ ಕಥೆಯನ್ನ ಅವನು ಹೇಳ್ತಾನೆ ಮಗನಿಗೆ. ಇವನು ತೀರ್ಕೊಂಡ್ಬಿಡ್ತಾನೆ. ಇವನು ಏನ್ ಮಾಡ್ತಾನೆ ಅಂದ್ರೆ, ಈಗ ಉತ್ತರ ಭಾಗ ಅಂತ ನಾವು ಕರಿತೀವಲ್ಲ, ಆ ಭೂಷಣ ಭಟ್ಟ ಅದನ್ನ ಬಹಳ ಗೌರವದಿಂದ ಹೇಳ್ತಾನೆ, ನಾನು ನನ್ನ ಕವಿತ್ವ ದರ್ಪದಿಂದ ಇದನ್ನು ಬರೀತಾ ಇಲ್ಲ, ನನ್ನ ತಂದೆಗೆ ಕೊಟ್ಟಿದ್ದಂತಹ ಮಾತಿನಂತೆ, ಆತನ ಕೊನೆಯ ದಿನಗಳ ಸಂದರ್ಭದಲ್ಲಿ ನನ್ನ ತಂದೆಗೆ ಕೊಟ್ಟಿದ್ದಂತಹ ಮಾತಿನಂತೆ ಅವನು ಯಾವ ದಾಟಿಯಲ್ಲಿ ಯಾವ ರೀತಿಯ ಕಥಾವಸ್ತುವನ್ನ ಮುಗಿಸ್ಬೇಕು ಅಂತ ಹೇಳಿದ್ರೋ ಅದೇ ದಾಟಿಯಾಗಿ ನಾನು ಮುಗಿಸ್ತಾ ಇದ್ದೀನಿ ಅಂತ. ಈಗ ನಾವು ಅದನ್ನ ಉತ್ತರ ಭಾಗ ಪೂರ್ವ ಭಾಗ ಅಂತ ಕರಿತೀವಿ.
ಕರಿತೀವಿ.
ಆಮೇಲೆ ರಾಮಾಯಣದ ವಿಷಯಕ್ಕೆ ಬಂದಾಗ ರಾಮಾಯಣದಲ್ಲಿ ನಾವೇನ್ ಮಾಡ್ತೀವಿ, ಉತ್ತರಕಾಂಡ ಅಂತೀವಿ.
ಉತ್ತರಕಾಂಡ.
ಉತ್ತರಕಾಂಡದ ಕತೆ ವಾಲ್ಮೀಕಿ ರಚನೆ ಮಾಡೋದಲ್ಲ, ನಂತರದಲ್ಲಿ ರಚನೆ ಮಾಡುತ್ತದು. ಯಾರೋ ಬರೆದು ಸೇರಿಸಿ ಹತ್ತಾರು ಉತ್ತರಕಾಂಡಗಳಿದೆ ಅಲ್ಲಿ. ಅವನು ಬರೆದದ್ದು ಮೊದಲಿನ 6 ಕಾಂಡಗಳೇ. ಉತ್ತರಕಾಂಡ ವಾಲ್ಮೀಕಿ ರಚನೆಯಲ್ಲ, ಅದು ಪ್ರಕ್ಷಿಪ್ತ. ಆದ್ರೆ ಉತ್ತರಕಾಂಡ ಅಂತ ಕರೆದ್ರು. ಕಾರಣ ಏನು, ಅದು ಕೊನೆ ಭಾಗ, ಅದು ಹೀಗೆ ಅದು ಏನಾಗಿದೆ ಅಂದ್ರೆ, ಈ ವಿಭಾಗಗಳನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ಪೂರ್ವ ಭಾಗ ಉತ್ತರ ಭಾಗ ಈ ರೀತಿಯಾಗಿ ವಿಭಾಗಗಳು ಮಾಡ್ಕೊಂಡಿದ್ದಾರೆ.
ಕೊನೆ ಭಾಗ.
ಅದನ್ನ ಅವ್ರಿಗೆ ಯಾರಿಗೆ ಬೇಕಾಗಿತ್ತಲ್ಲ, ಸಾಮಾನ್ಯ ಶೈವದ ಆಚಾರ ವಿಚಾರಗಳನ್ನು ಹೇಳ್ತಕ್ಕಂತಹ ವಿಷಯಗಳನ್ನು ಅವ್ರು ಹೇಳ್ಕೊಂಡಲ್ಲಿ ನಿಲ್ಲಿಸ್ಬಿಟ್ರು. ಇವೂ ಕೂಡ ಆಗಮಗಳೇ ಆದ್ರಿಂದ ಏನ್ ಮಾಡಿದ್ರು ಅಂದ್ರೆ ಇವರು ಇದನ್ನ ಉತ್ತರ ಭಾಗಗಳು ಅಂತ ಕರ್ಕೊಂಡ್ರು, ವಿದ್ವಾಂಸರು ಕರೆದದ್ದು. ಈಗ ಶಿವಯೋಗಿ ಶಿವಾಚಾರ್ಯರು ಉತ್ತರ ಭಾಗ ಅಂತ ಹೇಳ್ತಾರಲ್ಲ, ಹಿಂಗೆ ವಿದ್ವಾಂಸರುಗಳು ನಂತರದ ಕವಿಗಳು ಕರ್ಕೊಂಡದ್ದು. ಆಗಮಗಳಲ್ಲಿ ಪೂರ್ವ ಭಾಗ ಉತ್ತರ ಭಾಗ ಅಂತ ಹೇಳಿಲ್ಲ. ಅಂದ ಮಾತ್ರಕ್ಕೆ ಉತ್ತರ ಭಾಗ ಅಲ್ಲ, ಇಲ್ಲ ಪ್ರಕ್ಷಿಪ್ತಗಳು
ಇಲ್ಲ ಅಂತ ಅಂತ ಹೇಳುವಂತ ಸರಿಯಲ್ಲ,
ಅದು ಸರಿಯಲ್ಲ. ಅದು ನಮ್ಮ ಅದು ಒಂದು ಸ್ಪಷ್ಟನೆ.
ಸಾಹಿತ್ಯವನ್ನ ನೋಡುವಂತ ರೀತಿಯಲ್ಲಿ ನೋಡ್ಬೇಕು ನಾವು ಅಂತ.
ಮತ್ತೆ ಅವನು ಹೇಳ್ತಾನೆ ಏನು, ಅಸನ್ಮಾರ್ಗ ನಿರಾಸ, ವೇದ ಮಾರ್ಗಕ್ಕೆ ವಿರೋಧವಲ್ಲದ ಎಲ್ಲ ಧರ್ಮಗಳ ಸಿದ್ಧಿಗಾಗಿ ಅಸನ್ಮಾರ್ಗ ನಿರಾಸ, ಅಸತ್ಯ ಸಿದ್ಧಾಂತಗಳ ನಿರಸನ. ಅಂದ್ರೆ ಬೌದ್ಧ, ಜೈನ, ನಾಸ್ತಿಕ ದರ್ಶನಗಳಿದ್ವಲ್ಲ, ಆ ದರ್ಶನಗಳ ನಿರಸನಕ್ಕೋಸ್ಕರ ಮತ್ತೆ ಜ್ಞಾನಿಗಳ ಸಂತೋಷಕ್ಕೋಸ್ಕರ ಏನು ಶಿವಾಗಮ ಪುರಾಣಗಳಲ್ಲಿ ಶಿವನಿಂದ ಪಾರ್ವತಿ ಮತ್ತು ಷಣ್ಮುಖನಿಗೆ ಹೇಳಿರ್ತಕ್ಕಂತಹ ವೀರಶೈವ ಮಹಾಶಾಸ್ತ್ರವನ್ನ ಲೋಕಾನುಗ್ರಹಕ್ಕಾಗಿ ರೇಣುಕ ಗಣಾಧೀಶ್ವರ ಏನು ಬೋಧಿಸ್ತಾ ಎಂಬುದಾಗಿ ಶಿವಯೋಗಿ ಶಿವಾಚಾರ್ಯರು ಹೇಳ್ತಾ ಇದ್ದಾರೆ. ಅಂದ್ರೆ ವೀರಶೈವ ಸಿದ್ಧಾಂತ ಏನು ಆಗಮ ಮತ್ತು ಪುರಾಣಗಳಲ್ಲಿ ನಿರೂಪಿತವಾಗಿರೋದು ಮೊದಲಿಗೆ ಶಿವ ಪಾರ್ವತಿ ಮತ್ತೆ ಷಣ್ಮುಖನಿಗೆ ಹೇಳ್ದ ಅನ್ನೋದು. ನಾವು ಮೂಲಕ್ಕೆ ಹೋಗ್ಬಿಟ್ರೆ ಎಲ್ಲಿಗೆ ಬರ್ತೇವೆ ಅಂದ್ರೆ
ಮತ್ತೆ ಶಿವನ ಆಸ್ಥಾನಕ್ಕೆ ಹೋಗಲ್ಲ.
ಅಲ್ಲ, ಶಿವನ ಆಸ್ಥಾನ ಅಲ್ಲ, ವೀರಶೈವ ಮತದ ಸ್ಥಾಪಕ ಸಾಕ್ಷಾತ್ ಶಿವನೇ.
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 ಹೌದು ಹೌದು,
ಶಿವನೇ.
ಖರೆ ಖರೆ ಖರೆ.
ರೇಣುಕಾ ಇವರು ಯಾರು ನಮ್ಮ ಶಿವಯೋಗಿ ಶಿವಾಚಾರ್ಯರು ಹೇಳ್ಬಿಡ್ತಾರಲ್ಲ ಅದನ್ನ. ನಮ್ಗೆ ಆಮೇಲೆ ಆಗತಂ ಪಂಚವಕ್ತ್ರಾತ್ತು ಗತಂ ಚ ಗಿರಿಜಾಮುಖೆ ಮತಂ ಚ ವಾಸುದೇವೇನ ತಸ್ಮಾತ್ ಆಗಮಮಿಷ್ಯತೆ. ಆಗಮ ಅನ್ನೋ ಮೂರು ಶಬ್ದಗಳಿಗೆ ಒಂದೊಂದು ವರ್ಣವನ್ನ ಏನ್ ಆಗಮ ಅಂದ್ರೆ ಆಗತಂ ಪಂಚವಕ್ತ್ರಾತ್ತು, ಪರಶಿವನ ಪಂಚಮುಖಗಳಿಂದ ಬಂದದ್ದು. ಗತಂ ಚ ಗಿರಿಜಾಮುಖೆ ಅವನಂದ್ರೆ ಪಾರ್ವತಿಗೆ ಹೇಳಿದ್ದು, ಅವನಿಂದ ಐದು ಮುಖಗಳಿಂದ ಬಂದು ಪಾರ್ವತಿಗೆ ಹೇಳಿದ್ದು. ಮತಂಚ ವಾಸುದೇವೇನ, ವಾಸುದೇವನಿಗೆ ಸಮ್ಮತವಾದದ್ದು, ಅದನ್ನ ಏನು ಆಗಮ ಅಂತ ಈಗ ನಾನು ಹೇಳೋ ಅಭಿಪ್ರಾಯಕ್ಕೆ ನೀವು ಸಾಕ್ಷಿಯಾಗಿ ಕೊಡ್ತಿದ್ದೀರಿ.
ಆಗಮ ಅಂತ ಕರಿತಾ ಇದ್ದಾರೆ.
ಹಾಗೆ ಶಿವ ಹೇಳ್ದ, ಶಿವ ಪಾರ್ವತಿ ಹೇಳ್ದ, ನೀವು ಸಾಕ್ಷಿಯಾಗಿ ಕೊಡ್ತಿದ್ದೀರಿ. ಹಾಗೆ ಹಾಗೆ ಅದು ನೋಡಿದಾಗಲೂ ಕೂಡ ಎಲ್ಲಿಗೆ ಹೋಗುತ್ತೆ, ನಾವು ವೀರಶೈವ ಸಿದ್ಧಾಂತ ಶಿವನಿಂದಲೇ ಸ್ಥಾಪನೆಯಾಗಿರ್ತಕ್ಕಂಥದ್ದು ಅನ್ನೋದಕ್ಕೆ ನಾವು ಬರ್ಬೇಕಾಗುತ್ತೆ.
ಹಾಗೆ ಹೌದು,
ಸುಮ್ಮನೆ ಸಾಂದರ್ಭಿಕವಾಗಿ ಹೇಳಿದೆ. ಆಮೇಲೆ ಇಲ್ಲಿ ಜೊತೆಗೆ ಈಗಾಗಲೇ ಹೇಳಿದೆ ನಾನು, ವೇದಾಗಮಗಳು ಹೇಳಿದ ಹಾಗೆ ನಡೆಯುವುದು, ಹೇಳಿದಂತೆ ನುಡಿಯುವುದು ಬಸವಣ್ಣವರ ವಚನ.
ಹೌದು.
ಅಂದ್ರೆ ಬಸವಾದಿ ಶಿವಶರಣರು ವೇದಾಗಮಗಳ ವಿರೋಧಿಗಳಲ್ಲ ಅನ್ನೋದು ಇನ್ನಷ್ಟು ಚನ್ನಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ವೇದಾಗಮ ಪುರಾಣಗಾದಿಗಳು ವೀರಶೈವದ ಆಕಾರಗಳು ಅನ್ನೋದನ್ನು.
ಅಲ್ಲ ಅಂತ ಇನ್ನಿಷ್ಟು ಸ್ಪಷ್ಟ.
ಅವ್ರು ಹೇಳ್ತಾರೆ ನೋಡಿ, ಭೃತ್ಯಾಚಾರಿಗಲ್ಲದೆ ಭಕ್ತ್ಯಾಚಾರ ಅಳವಡದು.
ಹ್ಮ್ ಹ್ಮ್
ವೇದಶಾಸ್ತ್ರ ಪುರಾಣಾಗಮಂಗಳನರಿದ ಸಂಬಂಧಿಗಲ್ಲದೆ ವೀರಶೈವ ಅಳವಡದು.
ಇದಕ್ಕಿಂತ ಇನ್ನೇನ್ ಪ್ರಮಾಣ ಬೇಕ್ರಿ?
ನೋಡಿ ಅವರು ವೇದಶಾಸ್ತ್ರ ಪುರಾಣ ಆಗಮಂಗಳನರಿದ ಸಂಬಂಧಿಗಲ್ಲದೆ ಬೇರೆಯವರಿಗೆ ವೀರಶೈವ ಅಳಪಡೋದಿಲ್ಲ.
ಶಾಸ್ತ್ರ. ಅಲ್ಲ, ಮತ್ತೆ ಬಹಳ
ಅಂದ್ರೆ ವೀರಶೈವಕ್ಕೆ ವೇದ, ಪುರಾಣ, ಆಗಮ, ಶಾಸ್ತ್ರಗಳು ಎಲ್ಲವೂ ಕೂಡ ಆಕರ ಅನ್ನೋದನ್ನ ಚನ್ನಬಸವಣ್ಣವರು ಕೂಡ ಒಂದು ವಚನದಲ್ಲಿ ಅವರು.
ಬಹಳ ಅದ್ಭುತವಾದಂತ ವಚನಗಳಲ್ಲಿ ಬಂದಿದೆ.
ಅದೇ ರೀತಿಯಾಗಿ ಅಕ್ಕ ಮಹಾದೇವಿಯು ಕೂಡ ಒಂದು ವಚನದಲ್ಲಿ ಹೇಳ್ತಾರೆ. ಅಗ್ನಿ ಸರ್ವ ವ್ಯಾಪಕನಾಗಿರುವಂತೆ ಚಿದ್ವನ್ಹಿ ರೂಪನಾದ ಶಿವನು ಸರ್ವ ವ್ಯಾಪಕನಾಗಿರ್ಪನು. ಹೃದಯ ಕಮಲವು ಮುಕುರದೋಪಾದಿಯಲ್ಲಿ ಪ್ರಕಾಶಿಸುತ್ತಿರ್ದಪದು. ಆ ಕನ್ನಡಿಯೋಪಾದಿಯ ಹೃದಯ ಕಮಲದಲ್ಲಿ ವ್ಯಾಪಕನಾದ ಶಿವನು ಆತ್ಮ ನೆನೆಸಿಕೊಂಡು ಪ್ರತಿಬಿಂಬಿಸುತ್ತಿರ್ದಪನು. ವೇದೋಪನಿಷದ್ ಗಾಯತ್ರಿ ಪ್ರಸಿದ್ಧವಾದಿ ರಹಸ್ಯವ, ಇದು ಬಹಳ ಮುಖ್ಯ. ವೇದೋಪನಿಷತ್ ಗಾಯತ್ರಿ ಪ್ರಸಿದ್ಧವಾದಿ ರಹಸ್ಯವ ಗುರೂಪದೇಶದಿಂದ ತಿಳಿಯುವುದಯ್ಯ ಶ್ರೀ ಚನ್ನಮಲ್ಲಿಕಾರ್ಜುನ ದೇವ. ನೋಡಿ, ವೇದ ಉಪನಿಷತ್ತು ಗಾಯತ್ರಿ ಈ ಮೊದಲಾದ ಮಂತ್ರಗಳಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಈ ರಹಸ್ಯವನ್ನ ನೀನು ಗುರೂಪದೇಶದಿಂದ ತಿಳ್ಕೊಳ್ಬೇಕು. ಅಂದ್ರೆ ವೀರಶೈವಕ್ಕೆ ಮೂಲ ಅನ್ನೋದು.
ಮೂಲ ಅಂತಕ್ಕಂಥದ್ದು.
ಮತ್ತೆ ಈಗಾಗಲೇ ಹೇಳಿದೆ ಅನ್ಕೊಂಡಿದ್ದೀನಿ, ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಅವರು ಹೇಳ್ತಾರೆ ಒಂದು ವಚನದಲ್ಲಿ, ಏನು ಸೂರ್ಯನ ಬೆಳಗಿಂಗೆ ಕೊಳ್ಳಿಯ ಬೆಳಗ ಹಿಡಿಯ ಮರುಳೆ ಅಂತ ಆರಂಭವಾಗುತ್ತೆ ವಚನ. ಮುಂದೆ ಹೇಳ್ತಾರೆ ಅವರು, ಎಲೆ ಶಿವನೇ ಸಾಕ್ಷಿಯಾಗಿ, ನೀ ಸಾಕ್ಷಿಯಾಗಿ ಲಿಂಗಾಂಗ ಸಂಬಂಧಿಗಳಿಗೆ ವೀರಶೈವಾಗಮವೇ ಪ್ರಮಾಣ, ಪುರಾತನರ ವಾಕ್ಯವೇ ಪ್ರಮಾಣ, ಉಳಿದವೆಲ್ಲ ಹುಸಿ ಕಾಣ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೆ.
ಪ್ರಮಾಣ,
ನೋಡಿ, ಎಷ್ಟು ಸ್ಪಷ್ಟ
ಬಹಳ ಸ್ಪಷ್ಟವಾಗಿ ಹೇಳಿದರೆ. ಇವತ್ತಿನ ಜನಕ್ಕೂ ಇದೇ ಉತ್ತರ ಸಾಕು ಅನಿಸುತ್ತೆ.
ಅಲ್ಲಲ್ಲ, ಸಾಕು. ನೀವು ಚನ್ನಬಸವಣ್ಣನ ಅಭಿಪ್ರಾಯ ಬಸವಣ್ಣವ್ರದ್ದು ನಾವು ಹೇಳಿದ್ಬಿಟ್ಟೆ ಈಗ.
ಹ್ಮ್ ಹ್ಮ್
ವೇದಾಗಮಗಳು ಹೇಳಿದ ಹಾಗೆ ನಡೆಯುವುದು, ಹೇಳಿದಂತೆ ನಡೆಯುವುದು, ಮೀರಿ ನಡೆಯಲಾಗದು, ಮೀರಿ ನುಡಿಯಲಾಗದು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ಕೂಡ ಈಗಾಗಲೇ ಹೇಳಿದೆ.
ಹೌದು ಹೌದು ಹೌದು.
ಇಲ್ಲಿ ನೋಡಿ, ಚನ್ನಬಸವಣ್ಣವರು ವೇದಶಾಸ್ತ್ರ ಪುರಾಣಾಗಮಗಳ ಸಂಬಂಧಿಗಲ್ಲದೆ ವೀರಶೈವ ಅಳವಡೋದು ಇರ್ಲಿ, ಅದು ವೀರಶೈವ ಅದು ರೀ ಅವ್ರು ಹೇಳೋದು, ಇದು ಲಿಂಗಾಯತ ಅಲ್ಲ ಅಂತ ಕೆಲವರು ಆಕ್ಷೇಪ ಎತ್ಬೋದು.
ಅಳವಡೋದು
ಅದಕ್ಕೂ ಉತ್ತರ ಕೊಡ್ತೀನಿ ನಾನು. ಅದಕ್ಕೂ ಇನ್ನೊಂದು ಎರಡು ಎಪಿಸೋಡ್ ಅದ್ರಲ್ಲಿ ಉತ್ತರ ಕೊಡ್ತೀನಿ ನಾನು.
ಮಾಡೋಣ. ಮಾಡೋಣ.
ಎರಡು ಒಂದೇ ಅನ್ನೋದನ್ನು, ಬೇರೆ ಎಲ್ಲ ಅನ್ನೋದನ್ನು.
ಹೌದು ಹೌದು ಹೌದು.
ನೋಡಿ, ಇಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಕೂಡ ನೋಡಿ, ಲಿಂಗಾಂಗ ಸಂಬಂಧಿಗಳಿಗೆ ನೀ ಎಲೆ ಶಿವನೇ ನೀ ಸಾಕ್ಷಿಯಾಗಿ, ನಿನಗಿದ್ದೇ ಸಾಕ್ಷಿ.
ಹೌದು.
ಏರು ಪರಮ ವೀರಶೈವಾಗಮವೇ ಪ್ರಮಾಣ, ಪುರಾತನರ ವಾಕ್ಯವೇ ಪ್ರಮಾಣ, ಉಳಿದುದೆಲ್ಲ ಹುಸಿ ಕಾಣ.
ಹುಸಿ ಕಾಣ.
ನೋಡಿ, ಇದಕ್ಕಿಂತ ಮಾತುಗಳಿನ್ನೇನು ಬೇಕು?
ಹ್ಮ್ ಹ್ಮ್ ಇನ್ನೇನು ಬೇಕಾಗಿಲ್ಲ, ಇನ್ನೇನು ಬೇಕಾಗಿಲ್ಲ.
ಮತ್ತೆ ಓಂಕಾರ ಮಂತ್ರದ ಮಹತ್ವವನ್ನು ನಿರೂಪಿಸಿರ್ತಕ್ಕಂಥ ವಚನದಲ್ಲಿ ಉರ್ಲಿಂಗ ಪೆದ್ದಿಗಳು
ಹ್ಮ್ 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 ಹ್ಮ್
ಓಂಕಾರವನ್ನ ಒಂದು ವೃಕ್ಷಕ್ಕೂ, 4 ವೇದಗಳನ್ನು 4 ಶಾಖೆಗಳಿಗೂ, ಉಪವೇದಗಳನ್ನು ಉಪಶಾಖೆಗಳಿಗೂ, ಶಾಸ್ತ್ರಗಳನ್ನು ಅಂಕುರ ಪಲ್ಲವಗಳಿಗೂ, ಪುರಾಣಗಳನ್ನು ಪುಷ್ಪಗಳಿಗೂ, ಆಗಮಗಳನ್ನು ಕಾಯಿಗಳಿಗೂ ಮತ್ತು ಪಂಚಾಕ್ಷರಿ ಮಂತ್ರವನ್ನು ಸಿಹಿಯಾದ ಹಣ್ಣುಗಳಿಗೂ ಕೂಡ ಹೋಲಿಸಿದ್ದಾರೆ.
ಶಾಖೆ, ಹ್ಮ್ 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 ಹ್ಮ್
ಈಗ ಪ್ರಣವ ಸಹಿತ ಏನು ಪಂಚಾಕ್ಷರಿ ಮಹಾಮಂತ್ರ ವೀರಶೈವ ಅಷ್ಟಾವರಣಗಳಲ್ಲಿ ಅದು ಒಂದಾಗಿದ್ದು, ಅದು ವೇದ ವೇದಾಂಗ ಶಾಸ್ತ್ರ ಪುರಾಣ ಆಗಮಗಳು ಓಂಕಾರವೆಂಬ ವೃಕ್ಷದ ಶಾಖೆ ಉಪಶಾಖೆ ಅಂಕುರ ಪಲ್ಲವ ಕಾಯಿಗಳ ಉಪಾಧಿಯಲ್ಲಿವೆ ಎಂಬುದಾಗಿ ಹೇಳ್ತಕ್ಕಂತಹ ಮೂಲಕ ವೀರಶೈವಕ್ಕೆ ವೇದ ಉಪನಿಷತ್ತು ಆಗಮ ಪುರಾಣಾದಿಗಳು ಮೂಲ ಆಕರಗಳು ಅನ್ನೋದನ್ನ ಊರ್ಲಿಂಗ ಪದ್ಯಗಳು ಕೂಡ ಸ್ಪಷ್ಟಪಡಿಸ್ತಾರೆ.
ಹ್ಮ್ ಆಗ ಸ್ಪಷ್ಟಪಡಿಸ್ತದೆ.
ಆ ವಚನ ಹೇಳುತ್ತೆ ನೋಡಿ, ಓಂಕಾರವೆಂಬ ವೃಕ್ಷದಲ್ಲಿ ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವಣ ವೇದಗಳೆಂಬ 4 ಶಾಖೆಗಳು, ಅನಂತವೈ ಉಪವೇದಗಳೆಂಬ ಉಪಶಾಖೆಗಳು, ಶಾಸ್ತ್ರಗಳೆಂಬ ಅಂಕುರ ಪಲ್ಲವ, ಪುರಾಣಗಳೆಂಬ ಪುಷ್ಪ, ಆಗಮಗಳೆಂಬ ಕಾಯಿ ಬಲಿದು, ಶ್ರೀ ಪಂಚಾಕ್ಷರಿ ಎಂಬ ಮಧುರ ಪಣ್ಣುಗಳು ಅಗಣಿತ ಫಲವನ್ನು ಅನಂತ ಕಾಲ ಭೋಗಿಸಲು ಮತ್ತಂ ಜಿಹ್ವೆಯೊಳಗೆ ಬಂದಿರಲು ಭೋಗಿಸಿ ಸುಖಿಯಹುದಲ್ಲದೆ ಇದರ ವಿದ್ಯೆಗಳೆಂಬ ಸಸಿ ಹಾಕಿ ಸಲಹಲುಂಟೆ ಊರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ.
ಹ್ಮ್ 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 ಉಂಟು
ಊರಿಲಿಂಗ ಪೆದ್ದಿಗಳ ವಚನ 82ನೇ ವಚನ
82ರಲ್ಲಿ. ಹ್ಮ್ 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 ಹ್ಮ್
ನೋಡಿ, ನೇರವಾಗಿ ಹೇಳ್ತಾರೆ. ಅಂದ್ರೆ ಈ ಎಲ್ಲ ಉಲ್ಲೇಖಗಳಿಂದ ವೀರಶೈವ ಧರ್ಮದರ್ಶನಗಳಿಗೆ ವೇದ ಉಪನಿಷತ್ತು ಆಗಮ ಪುರಾಣ ಇತ್ಯಾದಿ ಪ್ರಾಚೀನ ಸಂಸ್ಕೃತ ಗ್ರಂಥಗಳು ಆಧಾರವಾಗಿದ್ದು, ಶಿವಶರಣರ ವಚನಗಳಲ್ಲಿ ವೇದ ಉಪನಿಷತ್ತು ಆಗಮ ಪುರಾಣಗಳ ವಾಕ್ಯಗಳು ತುಂಬಿ ತುಳುಕ್ತಾ ಇರೋದನ್ನು ಗಮನಿಸಿದಾಗ ಅವರಿಗೂ ಕೂಡ ವೇದಾಗಮಾದಿಗಳು ಪ್ರಮಾಣವಾಗಿದ್ದೆ ಅನ್ನೋದು ನಮಗೆ ಸ್ಪಷ್ಟವಾಗುತ್ತೆ.
ಹ್ಮ್ ಹ್ಮ್ ಸ್ಪಷ್ಟವಾಗ್ತದೆ. ಹ್ಮ್ ಹೌದು.
ಮತ್ತೆ ಈಗಾಗಲೇ ನಾನು ಸ್ಪಷ್ಟಪಡಿಸ್ತಾ ಅದನ್ನು, ಏನು ವೇದ ಉಪನಿಷತ್ತು ಆಗಮ ಪುರಾಣ ಇತ್ಯಾದಿಗಳು ಪ್ರಾಚೀನ ಗ್ರಂಥಗಳಾಗಿದ್ದು ಅವುಗಳಲ್ಲಿ ನಿರೂಪಿತವಾಗಿರ್ತಕ್ಕಂಥ ವಿಷಯಗಳೆಲ್ಲ ಸತ್ಯವಾದುಗಳೆಂಬುದಾಗಿ ಬಹಳಷ್ಟು ಜನರು ತಮ್ಮ ಮನಸ್ಸಿಗೆ ಒಪ್ಪಿಗೆಯಾಗದೇ ಇದ್ರು ಕೂಡ ದಾಕ್ಷಿಣ್ಯದಿಂದ ಅವುಗಳಿಗೆ ತಲೆಬಾಗ್ತಕ್ಕಂತಹ ಪದ್ಧತಿ ಏನಾಗಿತ್ತು ಅಂದರೆ ಏನೋ ಪರಂಪರೆಯಿಂದ ಬಂದ್ಬಿಟ್ಟಿತ್ತು.
ಪರಂಪರೆಯಿಂದ. ಹಾ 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 ಹಾ.
ಆದರೆ ವೇದೋಕ್ತಿಗಳನ್ನು, ಆದ್ರಿಂದಲೇ ವೇದೋಕ್ತಿಗಳನ್ನು ಪ್ರಭು ಸಂಹಿತೆಗಳೆಂಬುದಾಗಿ ಕರೆದಿದ್ದು, ರಾಜಾಜ್ಞೆ ಎಂಬುದಾಗಿ.
ಹ್ಮ್ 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 ಹ್ಮ್
ಆದರೆ ಬಸವಾದಿ ಶಿವಶರಣರು ಈ ಪರಂಪರೆಯನ್ನು ಮುರಿದು ವೇದಾಗಮೋಕ್ತಿಗಳನ್ನು ತಮ್ಮ ಅನುಭವದ ಒರೆಗಲ್ಲಿಗೆ ಹಚ್ಚಿ
ಹೌದು, ಅದೇ ಭಾಳ.
ಸ್ವೀಕಾರಾರ್ಹವಾದವುಗಳನ್ನು ಅತ್ಯಂತ ಗೌರವದಿಂದ ಪ್ರಾಂಜಲ ಮನಸ್ಸಿನಿಂದ ಅವುಗಳನ್ನು ಸ್ವೀಕಾರ ಮಾಡಿ ತಮ್ಮ ವಚನಗಳಲ್ಲಿ ಉಲ್ಲೇಖ ಮಾಡಿರೋದ್ರಲ್ಲದೆ ತಮಗೆ ಸರಿ ಕಾಣದೇ ಇರತಕ್ಕಂತಹ ವಿಷಯಗಳನ್ನು ಕೂಡ ನಿರ್ದಾಕ್ಷಿಣ್ಯವಾಗಿ ಖಂಡಿಸಿ ತಮ್ಮ ಅಭಿಪ್ರಾಯವನ್ನು ಮಂಡಿಸಿರೋದು ನಾವು ಕಾಣಿಸ್ತೀವಿ. ಮತ್ತೆ ಈ ವೇದಾಗಮಗಳು ಪ್ರಾಚೀನ ಭಾರತದ ಸಾಹಿತ್ಯಿಕ ಭಾಷೆಯಾಗಿರ್ತಕ್ಕಂಥ ಸಂಸ್ಕೃತದಲ್ಲಿದ್ದ ಕಾರಣದ ವೀರಶೈವ ಪ್ರತಿಪಾದಕ ವಿಷಯಗಳು ಜನಸಾಮಾನ್ಯರಿಗೆ ನಿಲುಕ್ತಾ ಇರಲಿಲ್ಲ.
ಹೌದು. ನಿಲುಕ್ತಾ ಇರಲಿಲ್ಲ.
ಅಂತಹ ಸಂದರ್ಭದಲ್ಲಿ ಶಿವಶರಣರು ದೇವವಾಣಿಯಲ್ಲಿದ್ದಂತಹ ಈ ಧರ್ಮ ದರ್ಶನಗಳನ್ನು ಜನವಾಣಿ ಹಂತಕ್ಕೆ ತಂದು ಹಂತಕ್ಕೇರಿಸಿದ್ರು.
ಚೆನ್ನಾಗಿ ಅದ್ಭುತವಾದ ಮಾತು.
ಆದ್ರಿಂದ ವಚನ ಸಾಹಿತ್ಯವನ್ನ ಕನ್ನಡದ ಆಗಮಗಳು ಎಂದು ವಿದ್ವಾಂಸರು, ಕನ್ನಡದ ವಿದ್ವಾಂಸರು ಕನ್ನಡದ ಆಗಮಗಳು ಎಂಬುದಾಗಿ ಕರೆದಿರೋದು ತುಂಬಾ ಔಚಿತ್ಯ ಅನ್ಸುತ್ತೆ.
ಒಳ್ಳೆ ಮಾತು ನೋಡ್ರಿ ಇದು. <laughs> ಹ್ಮ್ ಹ್ಮ್
ಈ ಬಾದಲ ಸಂಗಯ್ಯ ಎಂಬತಕ್ಕಂಥ ಒಬ್ಬ ವಚನಕಾರ ಶಿವಶರಣ ತನ್ನ ವಚನಗಳನ್ನ ಸಕಲಾಗಮ ಶಿಖಾಮಣಿ ಅಂತಾನೆ ಕರೀತಾನೆ.
ಹ್ಮ್ ಹೋ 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 ಸಕಲ ಆಗಮ.
ಸಕಲಾಗಮ ಶಿಖಾಮಣಿ ಎಂಬುದಾಗಿ.
ಹ್ಮ್ ಹ್ಮ್
ಮತ್ತೆ ಇನ್ನೊಬ್ಬ ಅವನ ಹೆಸರು ಜ್ಞಾಪಕ ಬರ್ತಾ ಇಲ್ಲ ನನಗೆ, ವೇದಾಂತ ಸಂಜೀವಿನಿ ಅಂತಾನೆ ಒಬ್ಬ ವಚನಕಾರ ತನ್ನ ವಚನಗಳನ್ನ ಕರೀತಾರೆ, ವೇದಾಂತ ಸಂಜೀವಿನಿ ಅಂತಾನೆ ಕರೀತಾರೆ.
ವಚನಗಳು ಎಂಥ ಮಾತು ಬಳಸ್ಯಾರ,
ಅಂದ್ರೆ ಇವು ನೋಡಿದಾಗ ನಮಗೆ ಆಗಮ ಪರಂಪರೆ ವಚನ ಪರಂಪರೆಯಿಂದ ಮುಂದುವರೆದಿದೆ ಎಂಬುದಾಗಿ ನಾವು ಹೇಳ್ಬೋದು.
ಬಹಳ ಸ್ಪಷ್ಟ ರೀ.
ಈಗ ಕೆಲವು ಉದಾಹರಣೆಗಳನ್ನು ಗಮನಿಸೋದಾದ್ರೆ, ಈ ಜಂಗಮ ಪ್ರಸಾದದ ಮಹತ್ವವನ್ನು ಅಂದ್ರೆ ಆಗಮಗಳ ನಾಮೋಲ್ಲೇಖದೊಂದಿಗೆ, ಅಂದ್ರೆ ಈಗಾಗಲೇ ಹೇಳಿದೆ ಇಂದಿನ ನನ್ನ ಉಪನ್ಯಾಸದಲ್ಲಿ, ವಚನಗಳಲ್ಲಿ ವಚನಕಾರರು ವೇದಾಗಮ ಉಪನಿಷತ್ ಪುರಾಣಾದಿಗಳ ವಾಕ್ಯಗಳನ್ನು ಅಥವಾ ಅಭಿಪ್ರಾಯಗಳನ್ನು ತಮ್ಮ ವಚನಗಳಲ್ಲಿ ಮೂರು ರೀತಿಯಾಗಿ ಬಳಸ್ಕೊಂಡಿದ್ದಾರೆ.
ಹ್ಮ್ ಹೌದು.
ಒಂದು ಏನು ಆಗಮಗ ವೇದ ಉಪನಿಷತ್ತುಗಳ ಹೆಸರನ್ನು ಹೇಳದೆ ಅಲ್ಲಿಯ ಮಂತ್ರ ಅಥವಾ ಶ್ಲೋಕಗಳ ಅಭಿಪ್ರಾಯವನ್ನ, ಶ್ಲೋಕಗಳ ಭಾವವನ್ನ ವಚನದ ಹೇಳೋದು.
ಭಾವ ವಚನದಲ್ಲಿ
ಈಗಾಗಲೇ ನಾನು ಅದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ಕೂಡ ಕೊಟ್ಟೆ, ಉದಾಹರಣೆಗಳನ್ನು.
ಉದಾಹರಣೆ ಕೊಟ್ಟಿರಿ. ಹೌದು.
ಇನ್ನೊಂದು ಅಲ್ಲಿಯ ಹೆಸರುಗಳನ್ನು ಉಲ್ಲೇಖ ಮಾಡಿ, ಈಗ ಋಗ್ವೇದೆ, ಲೈಂಗ್ಯೆ, ವಾತೂಲೆ ಅಥವಾ ವಾತೂಲದಲ್ಲಿ, ಲಿಂಗ ಪುರಾಣದಲ್ಲಿ ಈ ರೀತಿಯಾಗಿ ಹೆಸರನ್ನು ಹೇಳಿ, ವೀರಾಗಮದಲ್ಲಿ ಹೆಸರು ಹೇಳಿ ಅಲ್ಲಿಯ ಶ್ಲೋಕವನ್ನು ತಮ್ಮ ಅಭಿಪ್ರಾಯದ ಸಮರ್ಥನೆಗೆ ಉಲ್ಲೇಖ ಮಾಡಿರ್ತಕ್ಕಂತಹದ್ದು ಒಂದು.
ಹ್ಮ್ ಹ್ಮ್ ಉಲ್ಲೇಖ ಮಾಡಿ.
ಎರಡನೇದಾಗಿ. ಮೂರನೆಯದಾಗಿ ಈ ಏನು ವೇದ ಉಪನಿಷತ್ತು ಆಗಮ ಪುರಾಣಾದಿಗಳ ಹೆಸರನ್ನು ಹೇಳದೆ ಇದಕ್ಕೆ ಸಾಕ್ಷಿ ಪ್ರಮಾಣೋ ಇದೆಂತೆಂದಡೆ ಎಂಬುದಾಗಿ ಹೇಳಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು.
ಹ್ಮ್ ಇದೆಂತೆಂದೆಡೆ ಉಲ್ಲೇಖ ಮಾಡಿ.
ಈ ಮೂರು ರೀತಿಯಾಗಿ. ಈಗ ನಾವು ಆಗಮಗಳ ನಾಮೋಲ್ಲೇಖದೊಂದಿಗೆ ಸಂಸ್ಕೃತ ಶ್ಲೋಕಗಳನ್ನ ಇರ್ತಕ್ಕಂತಹ ವಚನಗಳನ್ನು ನಾವು ಗಮನಿಸೋಣ.
ಹ್ಮ್ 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 ಹ್ಮ್
ಈಗ ಜಂಗಮ ಪ್ರಸಾದದ ಮಹತ್ವವನ್ನ ನಿರೂಪಿಸಿರ್ತಕ್ಕಂತಹ ಒಂದು ವಚನದಲ್ಲಿ ಬಸವಣ್ಣವರು ತಾವು ವ್ಯಕ್ತಪಡಿಸುತ್ತಿರುವ ಅಭಿಪ್ರಾಯದ ಸಮರ್ಥನೆಗೆ ವೀರಾಗಮದ ನಾಮೋಲ್ಲೇಖದೊಂದಿಗೆ ಅಲ್ಲಿನ ಶ್ಲೋಕವನ್ನು ಉಲ್ಲೇಖ ಮಾಡ್ತಾರೆ.
ಹ್ಮ್ ಹೋ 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 ವಚನ.
ಅವ್ರು ಹೇಳ್ತಾರೆ, ಜಂಗಮವೇ ತನ್ನ ಪ್ರಾಣಲಿಂಗವೆಂದರಿದ ಸದ್ಭಕ್ತಂಗೆ ಜಂಗಮದ ಪ್ರಸಾದವಿಲ್ಲದೆ ಲಿಂಗ ಪ್ರಸಾದವ ಕೊಳಲಾಗದು.
ಹ್ಮ್
ಜಂಗಮದ ಪ್ರಸಾದವು ಲಿಂಗಕ್ಕೆ ಸಲ್ಲದೆಂದು ಶಂಕಿಸಲಾಗದು.
ಎಂತ ಅದ್ಭುತ.
ಅದೆಂತೆಂದಡೆ ವೀರಾಗಮದಲ್ಲಿ ಜಂಗಮಾದಿ ಗುರೂಣಾಂಚ ಅನಾದಿ ಸ್ವಯಲಿಂಗವತು ಆದಿ ಪ್ರಸಾದಿ ವಿರೋಧೆ ಇಚ್ಚೋಚ್ಚಿಷ್ಟಂ ತು ಕಿಲ್ಬಿಷಂ ಎಂದುದಾಗಿ ಪ್ರಾಣಭಾವದಲ್ಲಿ ಸಂಬಂಧವಾಗಿ ಇಷ್ಟಕ್ಕೂ ಸಂದಿತ್ತು.
ಹ್ಮ್ ಹ್ಮ್ ಹ್ಮ್
ಈ ಭೇದವನರಿದು ಜಂಗಮದ ಪ್ರಸಾದವಿಲ್ಲದೆ ಲಿಂಗದ ಪ್ರಸಾದವ ಕೊಡಲಾಗದು ವೀರಮಹೇಶ್ವರರು ಕೂಡಲ ಸಂಗಮ ದೇವ.
ಓ, ಅವ್ರ ವಚನದಲ್ಲೇ ಸಂಸ್ಕೃತ ಶ್ಲೋಕವನ್ನ ನೇರವಾಗಿ ಬಳಸ್ಕೊಂಡಾರೆ, ಹೆಸರನ್ನು ಹೇಳಿದ್ದಾರೆ.
ಅದು ವೀರಾಗಮದ ಹೆಸರನ್ನು ಹೇಳಿದ್ದಾರೆ, ಹೆಸರನ್ನು ಹೇಳಿ ಉಲ್ಲೇಖ ಮಾಡಿರೋದು.
ಹೌದು, ಬಹಳ.
ಇಲ್ಲಿ ಈ ವಚನದಲ್ಲಿ ನಿರೂಪಿತವಾಗಿರ್ ವಚನ ಸಂಖ್ಯೆ 1190.
ಎಷ್ಟನೇ ವಚನ ಗುರುಗಳದು? ಸುಮ್
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ಬಂದಿರತಕ್ಕಂತಹ ಸಂಪುಟಗಳೇನಿದೆಯೋ ಆ ಸಂಪುಟದಲ್ಲಿ ಇರ್ತಕ್ಕಂತಹ
ಹಾಂ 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 ಕೆಳಗಡೆ ಇದೆ, ಕೆಳಗಡೆ ಇದೆ.
ಇದು ಸಂಪುಟ.
ಹ್ಮ್ ಹ್ಮ್ ಹ್ಮ್
ಎಂ ಕಲಬುರ್ಗಿ ಅವರ ಸಂಪಾದಕರು ಈ ಸಂಪುಟದಲ್ಲಿ
ಅದರಲ್ಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಹಂಗೆ.
ಸ್ಪಷ್ಟವಾಗಿ ಹೇಳಿದ್ದಾರೆ, ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಿರೂಪಿತವಾಗಿರ್ತಕ್ಕಂತಹ ವೀರಶೈವ ಸಿದ್ಧಾಂತದಂತೆ ಗುರು ಜಂಗಮರ ಪಾದೋದಕ ಪ್ರಸಾದಗಳನ್ನು ಇಷ್ಟಲಿಂಗಕ್ಕೆ ಅರ್ಪಿಸಿ ಸ್ವೀಕರಿಸಬೇಕು. ಗುರು ಲಿಂಗ ಜಂಗಮರ ಪಾದೋದಕ ಪ್ರಸಾದಗಳನ್ನು, ಗುರು ಜಂಗಮರ ಪಾದೋದಕ ಪ್ರಸಾದಗಳನ್ನು ಇಷ್ಟಲಿಂಗಕ್ಕೆ ಅರ್ಪಿಸಿ ಸ್ವೀಕರಿಸಬೇಕು.
ಹ್ಮ್ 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 ಹ್ಮ್
ಗುರು ಜಂಗಮರ ಪ್ರಸಾದವಿಲ್ಲದೆ ಇಷ್ಟಲಿಂಗದ ಪ್ರಸಾದವನ್ನು ಸ್ವೀಕರಿಸಬಾರದು.
<laughs>
ನೋಡಿ, ಈ ಸಿದ್ಧಾಂತ ಶೈವಾಗಮಗಳಿಂದ ಮುಂದುವರೆದಿರ್ತಕ್ಕಂಥದ್ದು ಈ ಪರಂಪರೆ.
ಮುಂದುವರೆದಿರ್ತದೆ.
ಅದು ಈ ವಚನದಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ವೀರಾಗಮದ ಶ್ಲೋಕ ಇದಕ್ಕೆ ಸಾಕ್ಷಿ ಅನ್ನೋದನ್ನು ಗಮನಿಸಬೇಕು.
ಹ್ಮ್
ಅಂದ್ರೆ ಇದರಿಂದ ಬಸವಣ್ಣವರಿಗೆ ಶಿವಾಗಮಗಳು ಮಾನ್ಯವಾಗಿದ್ದು ಆ ಪರಂಪರೆ ವಚನಗಳಲ್ಲಿ ಮುಂದುವರೆದಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ.
ಮಾನ್ಯ ಅಲ್ಲ, ಆಗಮನ ಉಲ್ಲೇಖನೇ ಮಾಡಿಬಿಟ್ಟಾರಲ್ಲ.
ಮಾಡಿದ್ದಾರೆ. ಮತ್ತೆ ಚನ್ನಬಸವಣ್ಣವರು ಒಂದು ವಚನದಲ್ಲಿ ದೀಕ್ಷಾನುಗ್ರಹಕ್ಕೆ ಶಿಷ್ಯ ಪರೀಕ್ಷೆ ಅವಶ್ಯ ಅನ್ನೋದನ್ನ ಒಂದು ವಚನದಲ್ಲಿ ನಿರೂಪಣೆ ಮಾಡ್ತಾರೆ.
ಹ್ಮ್ ಓ ಹೋ ಹೋ
ಯಾರೋ ಆದಿಲೋಗಲ್ಲಿ ಬರ್ತಾ ಇದ್ದಂಗೆ ಅವನಿಗೆ ಲಿಂಗ ಕೊಟ್ಬಿಡೋದಲ್ಲ.
ಹ್ಮ್ ನಿಜ ಅದೇ.
ನಮ್ಮ ಒಬ್ಬ ಇವರು ಪೀಠಾಧಿಪತಿಗಳು ಕೊಟ್ಟು ಆ ತತ್ಫಲವನ್ನು ಇವಾಗ ಅನುಭವಿಸ್ತಾ ಇದ್ದಾರಲ್ಲ.
ಹೌದು.
ಇನ್ನೊಂದು ಕನ್ವರ್ಟ್ ಆಗಿ ಬಂದವ್ರು ಏನ್ ಮಾಡೋದಂತೆ, ಕೆಲವು ದಿವಸ ಇಲ್ಲಿ ಇದ್ರು, ಇಲ್ಲಿ ಇದು ಕಟ್ಟಾಗಿರ್ತಕ್ಕಂಥ ಆಚರಣೆ ಇದ್ವಲ್ಲ, ಕಟ್ಟಾಚರಣೆಗಳು, ಏನು ಮಾಂಸ ತಿನ್ನಬಾರ್ದು, ಮದ್ಯ ಕುಡಿಬಾರ್ದು, ಇವೆಲ್ಲ ಇದನ್ನ ಅವ್ರಿಗೆ ಮಾಡೋಕ್ಕಾಗ್ಲಿಲ್ಲ.
ಹ್ಮ್ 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 ಹ್ಮ್
ಬೇಸಾಗ್ಬಿಟ್ಟಿತ್ತಲ್ಲ, ಅವ್ರು ಬಿಟ್ಬಿಟ್ಟು ಹೊರಟೋದ್ರು.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ನೂರಾರು ವರ್ಷಗಳಾದರೂ ಕೂಡ ಇವರೆಲ್ಲ ಒಂದು ಕುಟುಂಬ, ಇವರೆಲ್ಲ ಒಂದು ಪೈಕಿ ಫ್ಯಾಮಿಲಿಯವರೆಲ್ಲ, ಅವರೆಲ್ಲ ಲಿಂಗಧಾರಿಗಳು, ವೀರಶೈವರು.
ಹ್ಮ್
ಅವರ ಅಣ್ಣ ತಮ್ಮದಿರ, ಅವ್ರ ಫ್ಯಾಮಿಲಿಯವರೆಲ್ಲ, ಅವ್ರ ಬ್ರದರ್ಸೇ, ಅವ್ರ ಕಸಿನ್ಸ್ ಅವರೆಲ್ಲ ಇವತ್ತು ಗೌಡ್ರು, ಒಕ್ಕಲಿಗರು
ಬಿಟ್ಟು ಹೋದಾರೆ. ಹೌದು, ಅವರು. ಓ ಹೋ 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 ಒಂದು ಕಾಲಕ್ಕೆ ಇದಕ್ಕೆ ಪ್ರಭಾವಕ್ಕೊಳಗಾಗಿ ಇದಕ್ಕೆ ಬಂದವರು, ಆದ್ರೆ ಅದನ್ನ ನಿರ್ವಹಣೆ ಮಾಡಕ್ ಆಗ್ಲಾರ್ದಲ್ಲಿ ಮತ್ತೆ ವಾಪಸ್ ಹೋದ್ರು.
ಆದ್ರು. ಅವ್ರಿಗೆ ಇರೋದಕ್ಕಾಗದೆ ಮಾಡೋಕ್ಕಾಗದೆ ವಾಪಸ್ ಹೋಗ್ಬಿಟ್ರು.
ಹ್ಮ್
ಅದು ಅಂದ್ರೆ ಅವತ್ತಿನ ಕಾಲದಲ್ಲೂ ಕೂಡ ಸರಿಯಾಗಿ ಅವನ್ನ ಅಂದ್ರೆ ಮೊದಲೇ ಪರೀಕ್ಷೆಗೆ ಒಳಪಡಿಸಿದ್ರೆ
ನಿಜ ನಿಜ ನಿಜ.
ಇಂಥದ್ದು ಆಗ್ತಾ ಇರ್ಲಿಲ್ಲ ಅಂತ.
ಹೌದು ಹೌದು ಹೌದು.
ಏನ್ ಹೇಳ್ತಾರೆ ಸಿದ್ಧಾಂತ ಶಿಖಾಮಣಿಗೆ ಬಂದಾಗ ನಮಗೆ ಅವನಿಗೆ ಕನಿಷ್ಠ 6 ತಿಂಗಳು
ಹ್ಮ್
ಇದೆಲ್ಲವನ್ನು ಕೊಡಿ, ಅಥವಾ ಶಕ್ತಿಪಾತವಾಗುವವರೆಗೆ ಅವನನ್ನು ಪರೀಕ್ಷೆ ಮಾಡಬೇಕು ಅಂತ. ಇಲ್ಲಿ ಇಲ್ಲ ವಿಷಯವನ್ನು ಹೇಳ್ತೀನಿ ನಾನು.
ಪರೀಕ್ಷೆ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೋಡಿ, ಏನು ವೀರಾಗಮದ ನಾಮೋಲ್ಲೇಖದೊಂದಿಗೆ ಅಲ್ಲಿನ ಶ್ಲೋಕವನ್ನು ಉಲ್ಲೇಖಿಸುವ ಮೂಲಕ ತಮ್ಮ ಅಭಿಪ್ರಾಯಕ್ಕೆ ಶಿವಾಗಮಗಳ ಮುದ್ರೆಯನ್ನು ಚನ್ನಬಸವಣ್ಣವ್ರು ಹೇಳ್ತಾನೆ.
ಹೌದು.
ಶ್ರೀ ಗುರುವಾದಾತನು ಸಕಲಾಗಮಗಳ ಹೃದಯವನರಿದು.
ಹ್ಮ್ ಹ್ಮ್ ಅದ್ಭುತವಾದ ಮಾತು.
ನೋಡಿ, ಗುರುವಾಗಬೇಕಾದ್ರೆ ಏನಾಗಿರ್ಬೇಕು? ಎಲ್ಲ ಆಗಮಗಳ ಅಂತರಂಗ ಗೊತ್ತಿರಬೇಕು.
ಗೊತ್ತಿರ್ಬೇಕು.
ಹೆಸರು ಕೇಳೋದಲ್ಲ ಅಥವಾ ಇದು ಕವರ್ ನೋಡೋದಲ್ಲ ಅವನಿಗೆ.
ಸುಮ್ಮನೆ
ಸಕಲ ಆಗಮಗಳ ಹೃದಯವನರಿದು ತನ್ನ ತಾನರಿದು ಸರ್ವಾಚಾರ ತನ್ನಲ್ಲಿ ನೆಲೆಗೊಂಡು, ಸರ್ವಾಚಾರ ತನ್ನಲ್ಲಿ ನೆಲೆಗೊಂಡು ಉಪದೇಶ ಮಾಡುವ ಪರ್ಯಂತೆಂದಡೆ
ಸುಮ್ಮನೆ ಕಾವಿ ಹರಿದು ನೆಲೆಗೊಂಡು ಹ್ಮ್ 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 ಹ್ಮ್
ಬ್ರಾಹ್ಮಣನ 3 ವರುಷ ನೋಡಬೇಕು, ಕ್ಷತ್ರಿಯನ 6 ವರುಷ ನೋಡಬೇಕು, ವೈಶ್ಯನ 9 ವರುಷ ನೋಡಬೇಕು, ಶೂದ್ರನ 12 ವರುಷ ನೋಡಬೇಕು.
ಓ ಓ ಹ್ಮ್ ಹ್ಮ್ ಓ
ನೋಡಿದಲ್ಲದೆ ದೀಕ್ಷಾ ಕೊಡಲಾಗದು. ವೀರಾಗಮೆ ಬ್ರಾಹ್ಮಣಂ 3 ವರ್ಷಾಣಿ ಷಡಬ್ದಂ ಕ್ಷತ್ರಿಯಂ ತಥಾ ವೈಶ್ಯಂ ನವಾಬ್ದಮಾಖ್ಯಾತಂ ಶೂದ್ರಂ 12 ವರ್ಷಕಂ.
ಹ್ಮ್
ಈ ಕ್ರಮವನ್ನರಿಯದೆ ಉಪಾಧಿ ಹಿಡಿದು ಉಪದೇಶ ಮಾಡುವಾತ ಗುರುವಲ್ಲ, ಉಪಾಧಿ ಹಿಡಿದು ಉಪದೇಶ ಮಾಡಿಸಿಕೊಂಬಾತ ಶಿಷ್ಯನಲ್ಲ.
ಶಿಷ್ಯನಲ್ಲ.
ಇವರಿಬ್ಬರ ನಿಲುವು ಒಂದೇ, ಟಕ್ಕನ ಮನೆಗೆ ಟಕ್ಕ ಬಿದ್ದಿನ ಬಂದಂತೆ ಆ ಗುರು ಶಿಷ್ಯರಿಬ್ಬರು ರೌರವ ನರಕದಲ್ಲಿರುವ ಕೂಡಲ ಚನ್ನ ಸಂಗಮ ದೇವ.
ಯಪ್ಪ, ಎಂತ ಸ್ಪಷ್ಟ ಐತಲ್ರಿ ಇದು. ಹ್ಮ್
ಅಂದ್ರೆ ನೀವು ಎಲ್ಲ ಜಾತಿಯವರಿಗೆ ಪ್ರವೇಶಕ್ಕೆ ಮುಕ್ತ ಅವಕಾಶ ಇದೆ.
ಅವಕಾಶ ಇದೆ.
ಆದರೆ ಇಲ್ಲಿ ನೋಡಿ, ಬ್ರಾಹ್ಮಣನಿಗೆ 3 ವರ್ಷ, ಯಾಕಂದ್ರೆ ಅವನ ಸಂಸ್ಕಾರ ಇರ್ತಕ್ಕಂಥ ಅವನು ಸ್ವಲ್ಪ ಜಾಸ್ತಿ.
3 ವರ್ಷ. ಹ್ಮ್
ಆದರೆ ಕ್ಷತ್ರಿಯನಿಗೆ ಬಂದಾಗ ಅವನು ಎರಡನೆಯವನು ವರ್ಣಾಶ್ರಮ ಪದ್ಧತಿಯಲ್ಲಿ, ಅವನಿಗೆ 6 ವರ್ಷ ಬೇಕು ಕ್ಷತ್ರಿಯ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವೈಶ್ಯನಿಗೆ ಬಂದಾಗ ಅವನು ವ್ಯಾಪಾರದ ಕಡೆಗೆ ಮಾಡಿದ್ರೆ ಅವನು 9 ವರ್ಷ ಮಾಡಬೇಕು.
9 ವರ್ಷ ಬೇಕು.
ಅದೇ ಕೊನೆಯ ಇದನ್ನೆಲ್ಲ ಕೊನೆಯವನು, ಅವನು 12 ವರ್ಷ
12 ವರ್ಷ.
ಇದಕ್ಕೆ ಪಾಪ್ಯುಲರ್.
ಅದಕ್ಕೆ ಹಿಂದಿನವರು ಯಜಮಾನರುಗಳು ಹೇಳ್ತಿದ್ರು, ಒಂದು ಪಟ್ಟ ತುಂಬುವವರಿಗೆ ಅವನ್ ನೋಡಿ ಆಮೇಲೆ ದೀಕ್ಷೆ ಮಾಡ್ಬೇಕು ಅಂತ ಹೇಳಾರ.
ಅದನ್ನು ಹೇಳ್ತಾ ಇರೋದು ಅಂದ್ರೆ 12 ವರ್ಷ, 12 ವರ್ಷ.
ಒಂದ್ ಪಟ್ಟ ಅಂದ್ರೆ 12 ವರ್ಷ. ಈ ಕ್ಲಿಯರ್ ಆತ್ ನೋಡ್ರಿ ನಿಮ್ಗೆ.
ನೋಡಿ, ಅದೇ ಇದು ಕಾರಣ ನೋಡಿ, ಇಷ್ಟು ಹೇಳ್ತಾರೆ.
ಹೌದು. ಹ್ಮ್
ಅದಕ್ಕೆ ಆಧಾರ ಏನು? ವೀರಾಗಮದಲ್ಲಿಯೇ ಇದೆ.
ವೀರಾಗಮದಲ್ಲಿದೆ.
ಆ ಶ್ಲೋಕವನ್ನು ಉಲ್ಲೇಖ ಮಾಡ್ತಾರೆ.
ಬಹಳ ಅದ್ಭುತವಾದ ತರ್ಕ.
ಆದರೆ ಇದ್ರ ಬಗ್ಗೆ ನಾನು ಒಂದು ದೊಡ್ಡದೊಂದು ಇದು ಬರೆದಿದೆ, ಅದು ನನ್ನ ಇದರೊಳಗೆ ಬಂದದೆ ಅಂದ್ಕೊಂಡಿದ್ದೆ ಲೇಖನ.
ಹ್ಮ್ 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 ಹ್ಮ್
ಈಗ ನಾವು ವಚನ ಕ್ರಾಂತಿ ನಡೆದದ್ದು ಎಷ್ಟು ವರ್ಷ? ಒಂದು 10 ವರ್ಷ 12 ವರ್ಷ ನಡೆದಿರ್ಬೋದು ಅಷ್ಟ.
ಹ್ಮ್
15 ವರ್ಷ 20 ವರ್ಷನೂ ನಡೆದಿಲ್ಲ, ಅದು ನಡೆದಿಲ್ಲ.
ಓಕೆ ಓಕೆ.
ನೀವು 12 ವರ್ಷ ಪರೀಕ್ಷೆಗೆ ಒಳಪಡಿಸ್ಬಿಟ್ರೆ,
ಹ್ಮ್
ನೀವು ಕೆಳವರ್ಗದವರೆಲ್ಲ ಬಂದು ಇಲ್ಲಿ ಬಂದ್ಬಿಟ್ರಲ್ಲ ಆ 12ನೇ ಶತಮಾನದಲ್ಲಿ, ನೀವು ಅವ್ರಿಗೆಲ್ಲ ದೀಕ್ಷೆ ಕೊಡೋಕೆ ಆಗ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ಆಗ್ತಾಯ್ತಾ?
ಇಲ್ಲ.
ಅದಕ್ಕೆ ಸಿದ್ಧಾಂತ ಶಿಖಾಮಣಿಕಾರ ಅವನೇನು ಹೇಳ್ತಾನೆ ಅಂದರೆ, ಅವನು 6 ತಿಂಗಳು 6 ತಿಂಗಳು ಅಥವಾ ಅವನಿಗೆ ಶಕ್ತಿಪಾತವಾಗುವವರೆಗೆ ಪರೀಕ್ಷೆಗೆ ಒಳಪಡಿಸ್ಬೇಕು ಅಂತ ಸಿದ್ಧಾಂತ ಶಿಖಾಮಣಿಕಾರ.
ಓ, ಪರೀಕ್ಷೆಗಳು ಕೊಡ್ಸು. ಹ್ಮ್ ಹ್ಮ್ ಹ್ಮ್
ಶಕ್ತಿಪಾತ ಅಂದರೆ ಶಿವನಲ್ಲಿ ಅವನ ಭಕ್ತಿ ಉಂಟಾಗೋದು, ಅಲ್ಲಿವರೆಗೆ ಪರೀಕ್ಷೆ ಮಾಡಿ 6 ತಿಂಗಳು ಅಥವಾ ಇದು ಅಂತ.
ಭಕ್ತಿ ಉಂಟಾಗ್ಬೇಕಷ್ಟೆ.
ಅವನು ಯಾವುದೋ ವರ್ಣಗಳನ್ನು ಏನು ಹೇಳೋದಿಲ್ಲ ಸಿದ್ಧಾಂತ ಶಿಖಾಮಣಿಕಾರ.
ಅಂಗಕ್ಕೆ ಇರುವಂತ ಅವಗುಣಗಳು ಕಳಿಬೇಕು.
ಕಳಿಬೇಕು, ಅವನಲ್ಲಿ ಶಿವಭಕ್ತಿ ದೃಢವಾಗಿ ಬರಬೇಕು, ಗೋಚರವಾಗಿ.
ಲಿಂಗಗುಣ ಬರ್ಬೇಕು ಅಂದ್ರೆ ಮತ್ತೆ ಅವು ಕಳಿಬೇಕಲ್ಲ.
ಅದು ಅದು ಅಂತ ಹೇಳಿ ಇದು ಎಲ್ಲಿಗೆ ಮತ್ತೆ ಚನ್ನಬಸವಣ್ಣವರ ಒಂದು ವಚನದಲ್ಲಿ ಶರಣಸ್ಥಲದ ಸಾಧಕನ ಲಕ್ಷಣಗಳನ್ನು ನಿರೂಪಿಸುವ ಒಂದು ವಚನದಲ್ಲಿ ಅವರು ತಮ್ಮ ಅಭಿಪ್ರಾಯದ ಸಮರ್ಥನೆಗೆ ಏನು ಉತ್ತರ ವಾತುಲಾಗಮದ ನಾಮೋಲ್ಲೇಖದೊಂದಿಗೆ ಅಲ್ಲಿನ ಶ್ಲೋಕವನ್ನು ಉಲ್ಲೇಖ ಮಾಡ್ತಾರೆ.
ನಿಜ. ಹ್ಮ್
ಶರಣನಾದಡೆ ಸ್ವಸ್ತ್ರೀ ಪರಸ್ತ್ರೀಯರ ಅಪ್ಪಿನ ಸುಖವ ಹಿಂಗಿರಬೇಕು. ಶರಣನಾದಡೆ ಪ್ರಪಂಚದ ವಿಷಯಗಳ ಸುಖವ ಹಿಂಗಿರಬೇಕು. ಶರಣನಾದಡೆ ಪುತ್ರೇಷಣ ವಿತ್ತೇಷಣ ದಾರೇಷಣವೆಂಬ ಈ ಈಷಣತ್ರಯಂಗಳ ಹಿಂಗಿರಬೇಕು. ಮತ್ತಂ ಉತ್ತರ ವಾತೂಲೆ ಈಷಣತ್ರಯ ವರ್ಜಿತ ನಿತ್ಯಮೇಕಾಂತವಾಸಿನಃ ಲಿಂಗಧ್ಯಾನ ರಥೋ ನಿತ್ಯಂ ಶರಣಸ್ಥಲ ಮುತ್ತಮಂ. ಅಲ್ಲಿ ಉತ್ತರ ವಾತೂಲೆ ಅಂತ ಸ್ಪಷ್ಟವಾಗಿ ಹೇಳ್ತಾರೆ.
ಹೇಳಿದ್ದಾರೆ,
ಶಿವಯೋಗಿ ಸಿದ್ದರಾಮ ಇಷ್ಟಲಿಂಗದ ಪೂಜಾನಿಷ್ಠೆಯನ್ನು ನಿರೂಪಿಸ್ತಕ್ಕಂತಹ ಸಂದರ್ಭದ ಒಂದು ವಚನದಲ್ಲಿ ಸುಪ್ರಭೇದಾಗಮದ ನಾಮೋಲ್ಲೇಖದೊಂದಿಗೆ ಅಲ್ಲಿನ 5 ಶ್ಲೋಕಗಳನ್ನು ಉಲ್ಲೇಖ ಮಾಡ್ತಾರೆ. ಆ ವಚನದ ಆರಂಭ ಸಾಲು ಮತ್ತು ಕೊನೆ ಸಾಲು ಮಾತ್ರ ಸಿದ್ದರಾಮಂದು. ಆ ವಚನದಲ್ಲಿ ವಿಶೇಷ
ವಿಶೇಷ ವಿಶೇಷ ನೋಡ್ರಿ,
ಉಳಿದ ಸಾಲುಗಳು ಸುಪ್ರಭೇದಾಗಮದ ವಾಕ್ಯಗಳೇ. ನೋಡಿ, ಅವರವರ ಲಕ್ಷ್ಯ ಭಿನ್ನವಾದಲ್ಲಿ ಫಲವೇನಯ್ಯ. ಆರಂಭ ನೋಡಿ, ತ್ರಿಷು ಲೋಕೇಶು ದೇವೇಶಿ ವೈರಾಗ್ಯಂ ಪೂಜ್ಯಮೇವಚ ತೈದ್ವೈರಾಗ್ಯಮಿತಿ ಪ್ರೋಕ್ತಂ ಲಿಂಗ ಪೂಜಾ ಹಿ ಪಾವನಿ ಜ್ಞಾನಲಿಂಗಮಿತಿ ಪ್ರೋಕ್ತಂ ಕ್ರಿಯೆಯ ವಿಧಿರುಚ್ಯತೆ ದ್ವಯೋಃ ಸಂಯೋಗಮಾಪ್ನೋತಿ ಲಿಂಗಪೂಜಾ ಪ್ರಕೀರ್ತಿತಾಃ ಅನೇಕ ಜನ್ಮನ ಪುಣ್ಯ ಸರ್ವಸ್ಮಿನ್ ಭಕ್ತಿರುಚ್ಯತೆ ಸಾ ಭಕ್ತಿ ಪ್ರಥಮಾ ಪೂಜಾ ಲಿಂಗಾರ್ಚನ ಮತೋಚ್ಯತೆ ಯೋ ರುಗ್ನತ್ಯರಿಷಡ್ವರ್ಗಂ ಸ ಏವ ಲಿಂಗ ಸಂಭ್ರಮಃ ಸಮಭಾವಸ್ತು ಪೂಜಾಯ ವದಂತಿ ಮಮ ಕಿಂಕರಾಃ ಲಿಂಗಾರ್ಚನಂ ತು ದೇವೇಶಿ ತ್ವಂ ಕರೋತಿ ದಿನೇ ದಿನೇ ಎಂಬುದು ಸುಪ್ರಭೇದ ಪುಸಿಯೇನಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಆರಂಭ ಕೊನೆ ಆರಂಭ ಮತ್ತು ಕೊನೆ ಎರಡೇ
ಎಂಬುದು ಸುಪ್ರಭೇದ ಪುಸಿಯೇನಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನೋಡಿ, ಇದಕ್ಕೆ ನೀವು ವಚನಗಳು ಪ್ರಕ್ಷಿಪ್ತ ಅಲ್ಲಿರೋ ಶ್ಲೋಕಗಳೆಲ್ಲ ಸೇರಿಸ್ಬಿಟ್ಟದ್ದು ಅಂತಾರಲ್ಲ, ಇನ್ನೇನು ಉಳ್ಕೋತಲ್ಗೆ ಆರಂಭದು ಈಗ ನೋಡಿ, ಅವರವರ ಲಕ್ಷ್ಯ ಭಿನ್ನವಾದಲ್ಲಿ ಫಲವೇನಯ್ಯ ಎಂಬುವ ಸುಪ್ರಭೇದವ ಪುಸಿಯೇನಯ್ಯ ಕಪಿಸಲ್ಲಿ ಸಿದ್ಧ ಮಲ್ಲಿಕಾರ್ಜುನ ಅಂದ್ರೆ ಏನ್ ಉಳ್ಕೋತು?
ಏನು ಉಳ್ದೇ ಇಲ್ಲ. ಏನು ಉಳ್ದಿಲ್ಲ.
ಇವೆಲ್ಲ ಪ್ರಕ್ಷಿಪ್ತಗಳು ಸಂಸ್ಕೃತ ಸೇರಿಸ್ಬಿಟ್ರು ಅಂತಾರಲ್ಲ.
ಅದೇ ಅಲ್ಲಿ ಹೋದಾಗ ವೇದಿಕೆಗೆ ತಕ್ಕಂತೆ ಭಾಷಣ ಹೊಡೆಯಕ್ಕೆ ಆ ಶಬ್ದಗಳು ಬಳಸಿದಾರೆ ಹೊರತು ಪ್ರಕ್ಷಿಪ್ತ ಅನ್ನುವಂತಹದ್ದು.
ನೋಡಿ, ಇನ್ನೊಂದ್ರಲ್ಲಿ ಭಕ್ತನ ಲಕ್ಷಣವನ್ನು ಹೇಳತಕ್ಕಂತಹ 2 ವಚನಗಳಲ್ಲಿ ಶಿವಯೋಗಿ ಸಿದ್ದರಾಮ ವಾತುಲಾಗಮದ ನಾಮೋಲ್ಲೇಖದೊಂದಿಗೆ ಅಲ್ಲಿನ ಶ್ಲೋಕಗಳನ್ನು ಉಲ್ಲೇಖ ಮಾಡ್ತಾರೆ. ಭಕ್ತ ತಾನಾದ ಬಳಿಕ ಪಂಚ ಮುದ್ರೆಗಳಿಂದ ಅಲಂಕೃತನಾಗಿರಬೇಕು.
ಅಲಂಕಾರಿ ತಾನಾದ ಬಳಿಕ ಶಿವಮುದ್ರೆ ಶಿವಭಾವ ಅಚ್ಚೊತ್ತಿರಬೇಕು. ಗುರೌ ಲಿಂಗೆ ಅಕ್ಷಮಾಲಾಯ ಮಂತ್ರೇ ಭಸ್ಮನಿ ಪಂಚಸು ಏತಾಸು ಶಿವಮುದ್ರಾಸು ಶಿವ ಸದ್ಭಕ್ತಿ ಮಾಚರೇತ್ ಎಂದು ವಾತುಲಾಗಮದಲ್ಲಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ವಚನ ಉಂಟು ನೋಡ ಕೇದಾರಯ್ಯ.
ಓ ಇದ್ಯಾರದ್ರ ಕೇದಾರಯ್ಯ?
ಅಲ್ಲಲ್ಲ, ಆತಂದೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ.
ಯಾರಿಗೂ ಹೇಳ್ತಾ ಇದ್ದಾನೆ ಅವನು, ಭಗವಂತನಿಗೆ ಹೇಳ್ತಾ ಇದ್ದಾನೆ ಯಾರು? ನೋಡಲ್ಲಿ. ಇಂದು ವಾತುಲಾಗಮದಲ್ಲಿ ಆ ಭಗವಂತನ ವಾಣಿ ಇದೆ ಈ ರೀತಿಯಾಗಿ. ನೀನ್ ಕೇಳು ನೋಡಿ.
ಇನ್ನೇನ್ ಬೇಕಲ್ಲ ಸ್ಪಷ್ಟ.
ನೋಡಿ, ಇನ್ನೊಂದು ವಚನದಲ್ಲಿ ಆದ್ರೆ ತಾ ಶಿವಭಕ್ತನಾಗಿ ತನ್ನ ಬಂಧುಗಳ ಭವಿತನದಲ್ಲಿರಿಸಬಾರದಯ್ಯ.
ಹ್ಮ್ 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 ಹೌದ್ ಹೌದ್ ಹೌದು ಹೌದು.
ಬಹಳ ಮುಖ್ಯ ಹೇಳನಲ್ಲ ಸಂಬಂಧನ ನಿಮ್ಗೆ. ತಾ ಶಿವಭಕ್ತನಾಗಿ ತನ್ನ ಬಂಧುಗಳ ಭವಿತನದಲ್ಲಿರಿಸಬಾರದಯ್ಯ. ಮಾತಿನಿಂದಾಗಲಿ ಮನದಿಂದಾಗಲಿ ಭೀತಿಯಿಂದಾಗಲಿ ಶಿವಭಕ್ತಿಯ ಪೂರೈಸುವುದಯ್ಯ. ಆತ್ಮೀಯಾನ್ ಅನ್ವಿವಿಧಾನ್ ಭೋಗಾಂ ಸ್ತ್ರೀ ಪುತ್ರ ಪ್ರಮುಖಾನಪಿ ಸ್ವಾತ್ಮನೋಪಿ ವಿಶೇಷೇಣ ತೇಷಾಂ ಚೈವ ಮಾನಯೇತ್ ಎಂಬ ನುಡಿಯ ನೋಡಿದೆ ನೋಡ ಕಪಿಲಿಸಿದ್ದ ಮಲ್ಲಿಕಾರ್ಜುನ ದೇವ ವಾತುಲದಲ್ಲಿ ಕಲ್ಲಯ್ಯ.
ಹ್ಮ್ ಹ್ಮ್
ವಾತುಲದಲ್ಲಿ, ವಾತುಲಾಗಮ ಅದರ ಹೆಸರಿನ ಸಮೇತ ಹೇಳ್ತಾರೆ.
ಎಸ್, ಸ್ಪಷ್ಟ.
ನಾವು ಒಳ್ಳೆ ಸಣ್ಣ ಮಕ್ಳಿಗೆ ಚಾಕ್ಲೇಟ್ ಕೊಟ್ಬಿಟ್ರಲ್ಲ, ಈ ಮನುಷ್ಯನಿಗೆ ಭಗವಂತ ಪನಿಷ್ ಮಾಡ್ತಾನೆ ಅಂತ ನಾನು ಹೇಳಿದ್ದೆ. ನಾನು ಬಹಳ ಖುಷಿ ಆಯ್ತು ಅವ್ರಿಗೆ ಪನಿಷ್ಮೆಂಟ್ ಆದ ದಿವಸ, ಒಳಗಡೆ ಹಾಕಿದ ದಿವಸ.
ಅನುಭವ ಇಷ್ಟಲಿಂಗ ಅಂದ್ರೆ ಅದು ಹುಡುಗರಾಡ ಗೋಲಿ ಅಲ್ಲ.
ಅದು. ಹುಡುಗಾಟ ಅಲ್ಲ, ಅದು ಹುಡುಗಾಟ ಅಲ್ಲ. ಗೋಲಿ ಅಲ್ಲ, ಗೋಲಿ ಅಲ್ವಲ್ಲ.
ನಿಜ ಅದು.
ನೀವು ಕೊಡಬೇಕು ನೀವು ಈ ಧರ್ಮದಲ್ಲಿ, ಆದರೆ ಪರೀಕ್ಷೆಗೊಳಪಡಿಸ್ಬೇಕು.
ಕೊಡುವಂತ ರೀತಿಗಳೇ ಸ್ಪಷ್ಟ ಉಲ್ಲೇಖ.
ಈಗ ನಮ್ಮ ಭಾಗದಲ್ಲಿ ನಮ್ಮ ಕೊಲಿಗೊಬ್ರಿದ್ರು, ಅವ್ರು ಮಂಡ್ಯದ ಕಡೆಯವರು. ಅವ್ರು ಹೇಳೋರು, ಉದಾಹರಣೆಗೆ ಮಹದೇಶ್ವರರ ಕಾಲದಲ್ಲಿ ಆ ಭಾಗದಲ್ಲೆಲ್ಲ ಕನ್ವರ್ಷನ್ ಜಾಸ್ತಿ ಆದದ್ದು. ಅವರೆಲ್ಲ ಮೂಲತಃ ಗೌಡ್ರು.
ಹ್ಮ್ ಹ್ಮ್
ಮೂಲತಃ ಗೌಡ್ರು ಅವರು ಹೇಳೋರು.